ಚನಕ, ಚನಕ, ಚನಕ.
ಜಯಕ್ಕ, ಏನಕ್ಕ?
ಅಯ್ಯೋ, ಅದಕ್ಕೆ ಪುಣ್ಯತ್ಕಿತಿ, ಇದಕ್ಕೆ ಮನೆ ಕಡೆಗೂ ಬರಕ್ಕಿಲ್ಲ. ನಾನು ಬಂದ್ರೆ ನನ್ನ ಸರಿಯಾಗಿ ಮಾತಾಡಿಸ್ತಾ ಇರಲ್ಲ ಯಾಕೆ?
ಅಯ್ಯೋ, ಅಂತ ದುರಂಕಾರ ಇನ್ನೂ ಬಂದಿಲ್ಲ ಕಣೋ ನನಗೆ. ಜನ್ಕಂಡ್ರು ಮಾತಾಡ್ಸ್ತಾನೆ ಇರೋಂಥದ್ದು.
ಅದಕ್ಕೆ ಚನಕ, ಹುಷಾರಿಲ್ವಾ?
ಅದಕ್ಕೆ ಹುಷಾರಿಲ್ಲ, ಚೆನ್ನಾಗಿ ಅವನೆಲ್ಲ ನನಗೆ ದೊಡ್ಡ ಬಂದಿದ್ದದು.
ಮತ್ತೆ ಅದ್ಯಾಕ ಹಂಗೆ ಮಾತಾಡಿ ನೀನು? ಅಲ್ಲ, ನಾನು ಮಾತಾಡ್ಸ್ಕೊ ಹೋಗದ ನೋಡು, ಅವತ್ತಿಂದನೂ ಬರೋಕೆ ಆಗ್ನಿವಲ್ಲ ಅನ್ಕೊಂಡು, ನೀನು ಮನೆ ತಗ ಬಂದಿಲ್ವಲ್ಲ ಅನ್ಕೊ ಮಾತಾಡ್ಸ್ಕೊಂಡು ಹೋಗೋದಂತ ಬಂದ್ರೆ ನೀನು ಹಿಂಗಂತಿದ್ದೀರಕ್ಕ ನೀನು. ಯಾಕೆ, ನಾನೇನು ಮಾಡ್ದಕ್ಕ?
ಅಯ್ಯೋ ಅಕ್ಕ, ನೀವೇನಾರು ಮಾಡಿದ್ರಿ ಅಂತ ಅನ್ನ ನೋಡಕ್ಕ, ನಾವು ಬಡವರು ಬಡವರು ಬಡವ್ರ ಸಾಹಸ ಮಾಡಬೇಕು ಹೊರ್ತು ದೊಡ್ಡವ್ರ ಸಾಹಸ ಮಾಡಿದ್ರೆ ಸರ್ ಬಂದದ? ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು. ಬಡವ ನೀನು ಹುಡುಗ್ದಂಗಿರುವ ನಂಗೆ ನಾವು ಇರಬೇಕು ಹೊರ್ತು ನಾವು ಇನ್ನೊಬ್ರನ್ನ ತಗೊಂಡೋಗಿ ಉಪ್ರ ಮೇಲೆ ಕುಣಿಸ್ಬಿಟ್ಟು ನಾವು ಇಲ್ಲಿ ಜೈ ಜೈ ಅನ್ನೋ ಕಷ್ಟ ಸರಿ ನಾವು ಹೊರ್ತು ಅದು ಸರ್ ಬರೋಕಿಲ್ಲ ಬಿಡು.
ಅಲ್ಲ ಕನಕ, ಏನೇನೋ ಮಾತಾಡ್ತೀರಾ ಅರ್ತಿಲ್ದಂಗೆ ಪರ್ತಿಲ್ದಂಗೆ. ಯಾಕಕ್ಕ, ಯಾಕೆ ಚೆನ್ನಕ?
ಏನು ಹೇಳನಕ್ಕ, ನಾನೇನು ಹೇಳನೆ? ಬಾ ಕೂತ್ಕೋ.
ಅಯ್ಯೋ ಬೇಡ ಹೋಗವ, ಬೇಡ ಹೋಗು. ಇಷ್ಟು ಕಷ್ಟದಿಂದ ನೀನು ಕರೆಯೋದು ಬೇಡ, ನಾನು ಬರೋದು ಬೇಡ. ನಿಜವಾಗ್ಲೂ ನಾನು ಅವತ್ತಿಂದನೂ ಅಯ್ಯೋ ಮಾತಾಡ್ಸಿರೋಲ್ಲ ಚೆನ್ನಾಕನ, ಪಾಪ ಮಾತಾಡ್ಸ್ಕೊಂಡು ಹೋಗೋದ ಅಂತ ಬಂದ್ರೆ ನೀನೇನಕ್ಕ ಹಿಂಗೆ ಮಾತಾಡಿಯ ನೀನು? ಸರಿಯಾಗಿ ಮಾತಾಡ್ತೀಯ ಬಿಡು ನೀನುವೇ. ಅಯ್ಯೋ, ಅದು ಯಾವ ಹಣೆ ಬರಂದಾರ ನಮಗೆ ಒಂದನ್ಬಿಟ್ಟು ಎರಡು ಅನ್ಸ್ಕೊಳ್ಳೋದು ನೋಡು, ಒಳ್ಳೆ ತನಕೆಲ್ಲಿ ಬೇರೆ ಇದ್ದದು.
ಅಲ್ಲ ಕನಕ, ಇದೊಳ್ಳೆ ಸರಿ ಆಯ್ತು. ಒಳ್ಳೆತನ ಯಾವ ಒಳ್ಳೆತನವಕ? ನಿನ್ನ ಒಳ್ಳೆತನವೋ ನಿನ್ನ ಕೆಟ್ಟತನವೋ ಯಾವ್ದಿದ್ರು ಅದು ನಿನ್ಗಿರ್ತದೆ ಹೊರ್ತು ನಮಗೆ ಬಂದದ ನನಗೆ ಬಂದದ ಹೇಳ್ತಾ ಇದೆಯಲ್ಲ ನೀನು. ಈಗ ನಾನೇನಕ್ಕ ಮಾಡಿದೆ ನಿನಗೆ? ಏನು ಮಾಡಿದೆ ಹೇಳು?
ಅಯ್ಯೋ, ಏನೂ ಇಲ್ಲ ಬಿಡವ, ತಪ್ಪಾಯ್ತು ಬಿಡಕ, ತಪ್ಪಾಯ್ತು. ಬರ್ಬಾರ್ದಾಗಿತ್ತು ನಾನು, ಯಾಕೋ ಸರಿಯಾಗಿರೋ ಟೈಮು ಬರ್ಬಾರ್ದಾಗಿತ್ತು, ಬಂದ್ಬಿಟ್ಟೆ. ತಪ್ಪಾಯ್ತು ಬಿಡು. ಸರಿ ಬಿಡಕ್ಕ.
ಏನು ತಪ್ಪಾಯ್ತು ಅನ್ನೋ ಅಂತ ಹೇಳೋದ ನಾನು ಹಂಗನ್ನಕ ಇದಕ್ಕೆ ಹಿಂಗೆ ಇಷ್ಟರುವಾಗ ಮಾತಾಡಿರಿ ನೀವು?
ಮತ್ತೆ ಇನ್ನೇನು ಚೆನ್ನಕ, ಮನೆ ಮಕ್ಳಿಗೆ ಬಂದೋಳ್ನ ಬಾ ಇತ್ತ ಕೂತ್ಕೋ ಬಿಡು ಅಂದಾನೆ ಬಿಟ್ಟು ನೀನು ಬಾಕಲಿ ನಿನ್ಸಿಂಗ ಅವಮಾನ ಮಾಡಿ ಕಳ್ತಿಸ್ತಾ ಇದೆಯಲ್ಲ ನೀನು. ಅಲ್ಲ, ನಮ್ಮನೆ ಏನು ಉಣ್ಣಕ್ಕಿಲ್ದಾನೆ ತಿನ್ನಕ್ಕಿಲ್ದಾನೆ ಬಂದಿದ್ದಾವ ನಿಮ್ಮ ಮನೆ ಬಾಕ್ಲಿಗೆ? ಆ ಉಣ್ಣಕ್ ತಿನ್ನಕ್ಕಿಲ್ದಾನೆ ಬಂದ್ಬಿಟ್ರೆ ಏನಕ್ಕ ಗತಿ ನಿಮ್ತಾವು?
ಅಯ್ಯೋ, ನಾನು ಯಾವತ್ತಾರ ಸಹಾಯ ಮಾಡಿದನವ? ನಾನು ಬರೀ ಕಿತ್ಕೊಂಡ್ ತಿನ್ನೋಳೆ ನಾನು, ಕಿತ್ಕೊಂಡ್ ತಿನ್ನೋಳೆ ನಾನು. ಸಹಾಯ ಮಾಡಿದಾನೆ ಯಾರಿಗಾರಿಯ? ಒಬ್ರು ನೀರು ಕೊಟ್ಟಿದಾನ, ಊಟ ಇಕ್ಕಿದಾನ? ನನಗೆ ಗತ್ಕೆಟ್ಟು ನಾನು ತಿರ್ಕೆ ನಾನು, ನನಗೆ ಇಲ್ಲ, ನಾನು ಬೇರೆಯವ್ರಿಗೆ ನಿಕ್ಕನೆ. ನಾನೇ ತಿರ್ಕೆ ಕುಂತೀನಿ ಅಲ್ಲ. ಏನು ಮಡಿಕೊಂಡ್ ಕೂತಿದ್ದಾನವ? ಲಕ್ಷ ಕಟ್ಲೆ ದುಡ್ಡ, ಲಕ್ಷ ಕಟ್ಲೆ ದುಡ್ಡು ಮಡಿಕೊಂಡ್ ಕುತ್ಕೊಂಡ್ರೆ ಬಂದವ್ರಿಗೆಲ್ಲ ಇಕ್ಬೋದು ಅಚ್ಚುಕಟ್ಟಾಗಿ. ನನ್ನ ಹೊಟ್ಟೆ ತುಂಬಿಸೋದೆ ನನ್ನ ಕಷ್ಟ ಕುಂತದಲ್ಲ ಇವತ್ತು. ಹಂಗೆ ಪರಿಸ್ಥಿತಿ ಕೊಟ್ಟನ್ ದೇವ್ರು ನಮಗೆ. ಮೆರ್ದಾಡಕ್ಕೆ ಇನ್ನೂ ಮೆರ್ದಾಡ ಪರಿಸ್ಥಿತಿ ಕೊಟ್ಟಿಲ್ವಲ್ಲ ನಮಗೆ.
ಅಲ್ಲ ಕನಕ, ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ ಬಿಡು ಚೆನ್ನಕ ನೀನು. ಇಷ್ಟ ಕಣ್ ಚೆನ್ನಾಗಿತ್ತಿತ್ತಿಲ್ಲ ಕನಕ. ಅಲ್ಲ ಕನಕ, ಏನಾಯ್ತಕ್ಕ? ಅದಕ್ಕಕ್ಕ ಏನಾಯ್ತು? ಏನಂದಿದ್ದ ನಾನು? ಯಾರು ಕುಟಾರ ಏನಾದ್ರು ಹೇಳಿದ್ದಾನ ಬಿಟ್ಟಿದ್ದಾನ? ಬಾಯ್ ಬಿಟ್ಟು ಹಿಂಗಂದಿದ್ಯಾ ಕನಕ ನೀನು, ನಂಗೆ ಬೇಜಾರಾಯ್ತು ಅಂತ ಹೇಳಕ್ಕ ನೀನು. ಅದು ಬಿಟ್ಟು ಹಿಂಗಂತದಲ್ಲಿ ಮಾತಾಡ್ತೀಯ. ನಿಂದು ಚೆನ್ನಾಗಿ ಮಾತಾಡ್ತಾ ಇದ್ದೀ ಕನಕ. ಇಷ್ಟ ಕಂಠ ಚೆನ್ನಾಗಿತ್ತಿತ್ತಿಲ್ಲ, ಈಗ ಚೆನ್ನಾಯ್ತು. ಚೆನ್ನಾಗಿ ಮಾತಾಡ್ದೆ ಬಿಡು, ಇಷ್ಟ ಕಂಠ ಚೆನ್ನಾಗಿದ್ದಿತ್ತಿಲ್ಲ ಕತೆ.
ಅಯ್ಯೋ, ಯಾವ ಚಂದ ಅಂತ ಕಟ್ಕೊಂಡು ನಮಗೇನು?
ಅಯ್ಯೋ, ಸರಿ ಬಿಡವ, ಆಯ್ತು, ತಪ್ಪಾಯ್ತು. ನಿಮ್ ಕಾಲಿಗೆ ಬೀಳ್ತೀನಿ. ನಿನ್ ಮನೆ ಬಾಗ್ಲಿಗೆ ಬಂದಲ್ಲ, ಎಕ್ಕಡ ತಕ ಹೊಡಿ. ಇನ್ನೊಂದ್ಸತಿ ಏನಾದ್ರು ಬಂದ್ಗಿದ್ರೆ. ಇವತ್ತು ಬಂದಿದ್ಕೆ ಸಂಸ್ಬಿಡು, ಇನ್ನೊಂದ್ಸತಿ ಬರಕಿಲ್ಲ.
ಅಯ್ಯೋ, ಅದೇ ಕಕ್ಕ ಹಂಗಂದಿ? ನಾನೇ ಕಕ್ಕ ಎಕ್ಕಡದಲ್ಲಿ ಹೊಡೀನಿ, ಎಕ್ಕಡದಲ್ಲಿ ಹೊಡೆಯಂಗಿರೋದು ನೀವು ಕಣ್ರಕ್ಕ ನಮ್ಮನ್ನ. ನಾವು ಎಷ್ಟೇ ನಮ್ಮ ಅಕ್ಕ ತಂಗಿರಂಗೆ ನಮ್ಮವರು ಅಂತ, ನಮ್ಮವ್ರು ತಮ್ಮವ್ರು ಅಂತ ನಾವು ಅನ್ಕೋಬೋದು ನಮ್ಮ ಮನ್ಸಲ್ಲಿ. ಆದ್ರೆ ನಿಮ್ಮಲ್ಲಿ ನಾವು ಬೇರೆಯವ್ರ ಕಾಣೋದು. ಅಯ್ಯ, ಸುಮ್ಮನೆ ಯಾಕೆ ಇದು ಮಾಡಿರ ಹಾಕಿ?
ಅಲ್ಲ ಕಂಚನಕ್ಕ, ಏನ್ ಮಾಡಿದನು ಅಂತ ಬಾಯ್ ಬಿಟ್ಟು ಹೇಳು ನೀನು. ನಾನೇನಕ್ಕ ಮಾಡಿದ ನಿನ್ಗೆ ಅನ್ಯಾಯವ? ನಾವು ಒಬ್ರು ಋಣ ತಿಂದಿಲ್ಲ, ಒಬ್ರು ದುಡ್ಡು ತಿಂದಿಲ್ಲ, ಒಬ್ರು ಕಾಸು ತಿಂದಿಲ್ಲ. ನಾವು ನಾವು ಕಂಡೋರ್ ದುಡ್ಡಿಗೆ ಕಂಡೋರ್ ಋಣಕ್ಕೆ ನಾವು ನಿಂತಿರೋರಲ್ಲ. ಏನಿಗೆ ಮಾತಾಡ್ತಾ ಇದೀ ನೀನು? ಅರ್ಥ ಅರ್ಥ ಕಟ್ ಮಾತಾಡ್ತಾ ಇದ್ದಿಲ್ಲ ಯಾಕಕ್ಕ? ನಿನ್ನ ಮನೆ ಮಕ್ಳು ಬಂದ್ಬಿಟ್ಟು ಅನ್ಬಿಟ್ಟು ಹಿಂಗೆಲ್ಲ ಅನ್ಸ್ಕೋಬೇಕಾ ನಾನು? ಇವಾಗ ಊರೊಳಗೆ ನನ್ನ ಜನಗಳನ್ನೇ ಮಡಗಿಲ್ವ? ನೀನ್ ಬಿಟ್ರೆ ಇನ್ಯಾರೂ ಇಲ್ವಾ ನನಗೆ ಮಾತಾಡಕ್ಕೆ? ಏನೋ ನಮ್ದು ತಮ್ದು ಅಂತ ನಾನು ಆಸೆ ಮಾಡೋದು.
ಅಯ್ಯೋ ಅಯ್ಯೋ, ನಿಮ್ದು ತಮ್ಮದು ಅಂತಾನು ಯಾಕವ ಆಸೆ ಮಾಡಿ ನನ್ನ? ನಾನು ಯಾವ ನಿಮ್ದು ತಮ್ಮದು? ನಿಮ್ದೇನು ಲೆವೆಲು, ನಮ್ದೇನು ಲೆವೆಲು ಹೇಳು? ನಿಮ್ಮ ಲೆವೆಲ್ಗೂ ನಮ್ಮ ಲೆವೆಲ್ಗೂ ಸರಿ ಅದದ? ಅದಕ್ಕೆ ತಾನೇ ಎಲ್ಲನೂ ಮುಚ್ಚಿ ಮಡಗಿದ್ ನೀನು.
ಏನ್ ಮುಚ್ಚ ಮಡಗಿದ ನಾನು?
ಏನು ಮುಚ್ಚಿಲ್ವಾ? ಅಲ್ಲ ಕನಕ, ಕಾಡಿತಾವು 20 ಲಕ್ಷ ಇಸ್ಕೊಂಡ್ರಂತಲ್ಲ ನಿನ್ನ ಸೊಸೆಯರು. ಹಾಂ, ನನಗೇನು ಹೇಳ್ಬಿಟ್ಟಿದ್ರೆ ನನಗೆ 5 10 ಕೊಡಕ್ಕಂತ ಯಾವಾಗಾರಯ್ಯ. ಈಗ ನಿನ್ನ ಗಂಡ ದುಡ್ಡು ಮಡಿಕೊಂಡು 12 ಲಕ್ಷ 10 12 ಲಕ್ಷ ಮಡಿಕೊಂಡು ಎಷ್ಟು ವರ್ಷ ಆಯ್ತಕ್ಕ? ಅಷ್ಟು ವರ್ಷ ನಾನು ಬಡ್ಡಿ ದುಡ್ಡು ತಿಂತಿದ್ದೀರಿ. ಒಂದು ದಿವಸ ಯಾಕೆ ಒಂದು 500 ರೂಪಾಯಿ ಕೊಡಕ, 1,000 ರೂಪಾಯಿ ಕೊಡಕ ಅಂತ ನಾನು ಕೇಳಿದನಕ, ನೀನು ಕೊಟ್ಟಿದ್ದಿಲ್ಲ ಅನ್ನಕ್ಕೆ ನಾನು ಪರ್ದಾಡೋದು ನೋಡಿ 500 ಸಾವಿರ ಕೊಡು ಹಿಂದುಳ್ದಿ ಅಂದ್ಬಿಟ್ಟು ಕೊಟ್ಟಿದ್ದೀಯೆ. ನಾನು ಮಡಿಕೊಂಡು ಇಲ್ಲ, ನಾನು ಋಣ ತೀರ್ಸಿಂತಾನೆ. ನಿಮ್ದು ದುಡ್ಡದೇ ಅಂದಿದ್ರೆ ಹೊಟ್ಟೆ ಉರಿ ಮಾಡಿಬಿಟ್ಟು ನಾನು ಕಿತ್ಕೊಂಡು ತಿಂತಿದ್ನ, ಇಸ್ಕೊತಿದ್ನ, 10 ಕೊಡಿ 100 ಕೊಡಿ ಅನ್ಕೊಂಡು. ಯಾವಾಗ ನಂಗೆ ಆಸೆ ಮಾಡಿದನಕ ಮುಚ್ಚಿಡಿ ಅಂತದ್ದು ಏನಿತ್ತಕ್ಕ ನೀವು?
ಸರಿ ಕಣ್ ಚೆನ್ನಕ್ಕ, ನೀನುವೇ ಚೆನ್ನಾಗಂತೀಯ. ಹಂಗಾರೆ ನಿಮ್ಮ ಮನೆ ಯಾವಾರಗಳೆಲ್ಲನೂ ಚಾಚು ತಪ್ತಾನೆ ನನ್ಗೆ ವರದಿ ಮಾಡಿಯ ನೀನು, ಎಲ್ಲಾನು ಹೇಳ್ಬಿಟ್ಟಿ ಹಂಗಾರೆ. ಓ, ನಮ್ಮನೆ ಅಂತ ನಮ್ಮನೇಲಿ ಯಾವ್ದೋ ಒಂದೊಂದು ವಿಷಯಗಳು ಇರ್ತವೆ ಕನಕ, ಅವೆಲ್ಲನೂ ಹೇಳ್ಕೊಂಡು ಕೂತ್ಕೊಳಕ್ಕಾಗದ? ಮನೇಲಿ ನಡೆಯವೆಲ್ಲನೂ, ಮನೇಲಿ ಏನೇನು ನಡೀತಾವೆ ಎಲ್ಲಾನು ವರದಿ ಒಪ್ಸಕ್ಕಾಗದ? ಇದೊಳ್ಳೆ ಸರಿ ಆಯ್ತು ಬಿಡಕ್ಕ. ಇಷ್ಟ ಕಣ್ ಚೆನ್ನಾಗಿತ್ತಿತ್ತೀರ ನಿಜವಾಗ್ಲೂ, ಈಗ ಚೆನ್ನಾಯ್ತು. ಅಯ್ಯೋ ಸರಿ ಕಂದ್ಬಿಡು ನೀನು. ನಾವು ಎಲ್ಲಾನು ಯಾಕೆ ಕೂತ್ಕೊಳಕ್ಕಾಗದ? ಏನು ಎಂತು ನಮ್ಮನೆ ಹಿಂಗಾಯ್ತು, ಉರುಕ್ತು ದೊಂಕ್ತು ಅನ್ನೋದನ್ನ ಏನೋ ಸ್ನೇಹಿತರಾಗಿರೋದಕ್ಕೆ ಎಷ್ಟು ಮಾತಾಡ್ಬೇಕು ಅಷ್ಟ ಮಾತಾಡ್ಬೇಕು, ಎಲ್ಲಾನು ಹೇಳ್ಕೊಳಕ್ಕಾಗದ? ಯಾ ನನ್ನ ಸಾವಂತಿ ಮಗಳು ಹೇಳ್ದಳು ನಿನಗೆ ಅವಳು ದುಡ್ಡು ಕೊಟ್ಟಿರೋ ವಿಷಯವ?
ಯಾರ ಕೇಳೋದು? ಕಾಳಿನೇ ಹೇಳೋದು, ಅವಳು ಹೇಳ್ದಾಗ ನಂಗೆ ಗೊತ್ತಾಗಿದ್ದು.
ಅವಳು ದಕ್ಸತ್ತಾಗಿರೋ ಹೆಂಗ್ಸಾಗಿರೋ ಗುರ್ಸಟಿ ಅವಳು. ರಾಜರಷ್ಟು ಬಂದು ಹೋಟೆಲ್ ನಿಂತ್ಕೊಂಡು ಗೆದ್ದಿ ತೋರಿಸ್ಬೇಕಾಯ್ತು ಹೊರ್ತು ನಾನು ನಿಂತಿರೋರ್ತಕ್ಕೆಲ್ಲ ಹೋಗಿ 20, 30, 50 ಅಂತ ಹಂಚ್ಬಿಟ್ಟಲ್ಲ ಅವಳು. ನಾನು ಸೋಲ್ಸಕ್ ನೋಡಿದ್ದು ಅಲ್ಲ. ಒಳ್ಳೆತನ ಇರೋದಕ್ಕೆ ನನಗೆ ದೇವರು ಎಲ್ಲರೂ ಕಟ್ಟಾಯ್ಸಾನೆ. ದೇವರು ಜನಗಳು ಕೈ ಹಿಡ್ದವ್ರು ನನ್ನ. ನಾನು ಎಲ್ಲಾನು ವರದಿ ಒಪ್ಸ್ಬೇಕಾಗಿತ್ತ? ಅವಳು ತಗೊಂಡಿರೋ ವಿಷಯನೂ ಗೊತ್ತಿಲ್ಲ, ನನ್ನ ಸೊಸೆ ಇಸ್ಕೊಂಡಿರೋ ವಿಷಯನೂ ಗೊತ್ತಿಲ್ಲ ನನಗೆ. ನನಗೆ ಗೊತ್ತಿಲ್ಲ, ನಿನಗೆ ಯಾಕೆ ಹೇಳ ನಾನು?
ಅಯ್ಯೋ ಅಕ್ಕ, ತಪ್ಪಾಯ್ತು ಬಿಡಕ್ಕ. ಸರಿ ಅಕ್ಕ, ಇವತ್ತು ನೀನು ಮೊದಲು ಜಯಕ್ಕಾಗಿತ್ತಿಲ್ಲ. ಅವತ್ತು ಚುನಾವಣೆಯಲ್ಲಿ ನಿನ್ನ ಓಡಾಡ್ಸ್ಕೊಂಡು ಗೆಲ್ಸಕ್ಕೆ ನಾವು ಬೇಕಾಗಿತ್ತು, ನಮ್ಮನ್ನ ಯೂಸ್ ಮಾಡ್ಕೊಂಡೆ. ಇವತ್ತು ಕಸ ಮರ ಅದೇ ಕಸ ಗೋರಕ್ಕೆ ಮರಗಳು ಬಳಸ್ಕೊತಾರಲ್ಲ, ಹಂಗೆ ಬಳಸ್ಕೊಂಡೆ ಕಸ ಎಸದ್ರಿ. ನಾವು ಕಸ್ಕೊಳ್ಳೋದು, ನೀವು ಮರಗಳಾದ್ರಿ, ಮರ ಒಳಗೆ ಮಡಿಕದ್ರಿ, ಕಸ ನಾವು ಬೀದಿಲಿ ಬಿದ್ದೀವಿ. ಸರಿಯಾ? ತಪ್ಪು ನಮ್ದದೇ, ನಿಮ್ದೆಲ್ಲ ತಪ್ಪಿರೋದು. ನಾವು ಎಷ್ಟರಲ್ಲಿ ಇರ್ಬೇಕು ಅಷ್ಟರಲ್ಲಿ ಇದ್ರೆ ಸರಿಯಾಗಿರೋದು. ನಮ್ಮದು ನಮ್ಮದು, ನಮ್ಮವರು ನಮ್ಮವರು, ನಮ್ಮವ್ರು ತಮ್ಮವರು ಅಂತ ನಾವು ಬರ್ತೀವಲ್ಲ, ಅದಕ್ಕೆ ನಮ್ಮ ಎಕಡ ತಗೊಂಡು ನಾವು ಏಳು ಜೊತೆ ಎಕಡ ತಕ ಹೊಡ್ಕೋಬೇಕು ಅಕ್ಕ. ಸರಿಯಾ? ನಿಮ್ಮ ಪಾಡ ನೀವು ಇರ್ತೀರಿ, ನಿಮ್ಮ ಮನೆ ಇಟ್ಟು ನೀವು ಉಂತೀರಿ, ನಮ್ಮ ಮನೆ ಇಟ್ಟು ನಾವು ಉಂತೀವಿ ಕನಕ. ಇವತ್ತು ನೀನು ಕೊಟ್ಟು ನಾನು ಮಾತಾಡಿದಕ್ಷಣ ನಿನ್ನ ದುಡ್ಡು ನಂತ ಬರೋಕಿಲ್ಲ, ನಾನು ಕೊಟ್ಟು ಮಾತಾಡಿದಕ್ಷಣ ನನ್ನ ಬರ್ಸ್ತಾರ ನಿಂತಾಗ ಬರೋಕಿಲ್ಲ. ಏನೋ ಮಾತಿಗೆ ಅಷ್ಟೇ, ಮಾತಿಗೆ ಕಾಸು ಕೊಡಬೇಕಾಗಿಲ್ಲ.
ಹ್ಞೂ ಬಿಡು.
ಅಯ್ಯೋ ಸರಿ ಬಿಡಕ್ಕ, ಆಯ್ತು ಸರಿ ಬಿಡು. ಅಯ್ಯೋ ನಾನೇನೋ ಬಂದಿಲ್ವಲ್ಲ ಅವತ್ತಿಂದ ನೀವೇ ಅನ್ಕೊ ಬಂದೆ. ನೀನು ಈ ಥರ ಹೊಟ್ಟೆ ಉರಿ ಮಡಿಕೊಂಡು ವರ್ಮ ಮಡಿಕೊಂಡು ಮನ್ಸಲ್ಲಿ ಹಿಂಗೆ ಬರ್ದಾನೆ ಇದ್ದವಳು ನೀನು. ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದ ಕಣಕ್ಕ. ನಂದೇ ಊರನಾಗ ಬೇಕಾ ನಾನು ಹೇಳ್ತೀನಿ ಕೇಳ್ಕೊ. ನಮ್ಗಂತುವೆ ನನಗೆ ನ್ಯಾರ ನುಡಿ ಇಷ್ಟ. ನಮಗೆ ಹಿಂಗಿಂದು ಮುಂದು ನಾಟಕ ಆಡೋಕಂಡ್ರೆ ನಮ್ಗೆ ಇಷ್ಟ ಆಯ್ಕಿಲ್ಲಕ್ಕ. ಸರಿಯಾ? ಆಯಿತು ಬಿಡಕ್ಕ, ಇಷ್ಟ ಇದ್ರೆ ಬತ್ತೀಯ, ಕಷ್ಟ ಇದ್ರೆ ಇರ್ತೀಯ, ಅದಕ್ಕೇನಂತೆ. ಅದೊಳ್ಳೆ ಸರಿ ಆಯ್ತಪ್ಪ. ನೋಡು, ನಾನು ನಿನ್ನ ಮನೆ ಬಾಗ್ಲು ಬಂದು ಹೆಂಗೆ ಅನ್ಸ್ಕೋಬೇಕು ಅಂದ್ಬಿಟ್ಟು. ಅಯ್ಯೋ ಶಿವ.
ನೀವು ಯಾಕವ ಈಗ ಬಂದಿಯೇ? ಈಗ ಮೆಂಬರ್ ಆಗಿದೆಯಾ ನೀನು? ಬಂದಿನ ಮನೆ ಮಕ್ಳಿಗೆ ಪಾಪ? ಯಾಕೆ ಬಂದಿಯೇ ಪಾಪ? ನಾನು ಬಾ ಅಂತ ನಾನು ಕರೆಯೋಕ್ಕೂ ಇಲ್ಲಕ್ಕ. ನಮಗೆ ಏನೋ ನಿಮಗೆ ನಾಲ್ಕು ಜನ ಇದ್ರೆ ನಮಗೂ ಎಂತಾರ ನಾಲ್ಕು ಜನ ಇದ್ದೇ ಇರ್ತಾರೆ ನಮ್ಮ ನಮ್ಮ ತಕ್ಕನಾಗಿ. ಸರಿಯಾ? ನಾನು ತಲೆಗೆಡ್ಸ್ಕೊಳಕ್ಕಿಲ್ಲ ಕಣಕ್ಕ. ಅಯ್ ಅದೇನೋ ಅಂತೀರಂತ ಹಂಗೆ ನಾವು ಹಂಗೆ ಆಡೋದು ಬಟ್ಟಾಡೋದು ಅಷ್ಟೇ ಕತೆ, ನಿಮ್ಮಲ್ಲದಿಲ್ಲ. ಸುಮ್ಮನೆ ಯಾಕೆ ಬಟ್ಟಾಡ್ಬೇಕು ಬಿಡಕ.
ಸರಿ ಬಿಡಕ್ಕ, ಆಯ್ತು, ತಪ್ಪಾಯ್ತು. ನಿನ್ನ ಮನೆ ಬಾಗ್ಲಿಗೆ ಬಂದಲ್ಲ, ಇನ್ನೊಂದ್ಸತಿ ನಿನ್ನ ಮನೆ ಬಾಗ್ಲಿಗೆ ಬಂದ್ರೆ ಏಳು ಜೊತೆ ಎಕ್ಕಡ ತಕೊಂಡು ತಪ ತಪ ತಪ್ಪನ ಹೊಡೆದ್ಬಿಡು. ತಪ್ಪಾಯ್ತು. ಥೂ ಆಳ್ಗರಿ ಮುಂಡೆ ನಾನ್ಯಾಕೆ ಬಂದೆ? ಮುಚ್ಕೊಂಡಿರ್ತಾನೆ ಬಿಟ್ಟು ನಾನು ಬಂದಲ್ಲ ನಾನು. ನನಗೆ ಬುದ್ಧಿ ಇಲ್ಲ. ಥೂ, ನನಗೆ ಒಂಥರ ನಾಚಿಕೆ ಕುಂತದೆ ಜನ್ಮಕ್ಕೆ. ನೀನು ಈಗಲೇ ಹೊಡೆದು ಬಿಡಕತ್ತಾಗೆ ಸಮಾಧಾನ ಆಗಲಿ.
ಅಯ್ಯೋ ಅಂತ ಒಡೆಯ ಬುದ್ಧಿನ ಕಲ್ತಿಲ್ಲ, ಕಲ್ತಿರೋರ್ಗೆ ಹೇಳೋಗು, ನನಗೆ ಹೇಳ್ಬೇಡ ನೀನು ಜಯಕ, ಹೇಳ್ತೀನಿ ಕೇಳ್ಕೊ. ಈಗ ಅಂತ ಗವರ್ದು ಮಾತ್ಕೊಳ ನನ್ ಕೂಡ ಆಡ್ಬೇಡ ನೀನು, ಆಯ್ತಾ?
ಅದೇ ನಿನ್ನ ಮನೆ ಬಾಗ್ಲಿಗೆ ಬಂದಾಗ ನೀನು ಏನಾದರೂ ಅನ್ಸ್ಕೋಬೇಕನಕ ನಾನು. ತಪ್ಪಾಗದೆ ನನ್ನ ಕಡೆಯಿಂದವ, ತಪ್ಪಾಗದೆ ಇನ್ನೇನು ಮಾಡೋಕ್ಕಾಗದು? ಅಂದಾಗ ಅನ್ಸ್ಕೋಬೇಕು, ಆಡ್ದಾಗ ಆಡಿಸ್ಕೋಬೇಕು, ಇನ್ನೇನಾದ್ರು ಮಾಡಂಗಿದ್ದದ? ಅಲ್ಲ, ಇದೊಳ್ಳೆ ಹಣೆ ಬರಾಗ ಹೋಯ್ತಲ್ಲ. ಥೂ, ಬಂದು ಬಂದು ಎಕಡೆ ಹೊಡ್ಸ್ಕೊಂಡು ಹೋಯ್ತ ಹೋದಂಗಾಯ್ತಲ್ಲ. ಇನ್ನೊಂದ್ಸತಿ ನಿಮ್ಮ ಮನೆ ಬಾಗ್ಲಿಗೆ ಬಂದ್ರೆ ಹೊಡೆದು ಕಳ್ಸ್ರವ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.